Shot put, shot put for men. ಹಾ, ಬಾಸ್ಕೆಟ್ ಬಾಲ್ ಎರಡು ತಂಡ ರೆಡಿ ಇದ್ದಾರೆ. ಹರಪನಹಳ್ಳಿ ಹೊಸಪೇಟೆ ಈಗಾಗಲೇ ಎರಡು ತಂಡ ರೆಡಿ ಇದೆ. ದಯವಿಟ್ಟು ಪಿ ಡಿ ಟಿ ಕಾಲೇಜಲ್ಲಿ ಪಿ ಡಿ ಟಿ ಕಾಲೇಜಲ್ಲಿ ಹೋಗ್ಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ದಯಮಾಡಿ ಎರಡು ತಂಡಗಳು ಆ ಒಂದು ಅಂಕಣದಲ್ಲಿ ಹೋಗ್ಬಿಟ್ಟು ಜಯಶೀಲರಾಗಿ ಬರ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀವಿ. ಏ, ಸ್ವಲ್ಪ ಬೇಸ್ ಕೊಡಪ್ಪ, bass, sound bass. Hello, sound sound.
Throw ball Hadagali Harapanahalli ಮಹಿಳೆಯರ ಥ್ರೋ ಬಾಲ್. ಹಾ, ಹೋಗಿ.
All the best sir. Basketball ನ ಎರಡು ತಂಡಗಳಿಗೆ ಶುಭ ಶುಭವಾಗ್ಲಿ. All the best sir, good luck. ಎಷ್ಟು ಹೊಟ್ಟೆ ಉರ್ಕಂತಾರೋ ಏನು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಏ
ಆಹಾ ಆಹಾ, ಉತ್ತಮ ಹೊಡೆತ ಸರ್. ಬನ್ನಿ ಸರ್, ಕುತ್ಕೊಳ್ಳಿ, ಆರಾಮಾಗಿ ಬನ್ನಿ. ಅಲ್ಲ, ಎಲ್ಲ ಎಲ್ಲ ಬನ್ನಿ, ಏನ್ ಆರಾಮ ಕುಂದ್ರು ಬರ್ರಿ, ಏನ್ ಬೇಕಾಗಲ್ಲ. ಐನೂರು ರೂಪಾಯಿ ಉಳ್ಳದ ಕಾಲ.
Ball out.
Hagaribommanahalli ಹಾಗೂ ಕೂಡ್ಲಿಗಿ ಎರಡು ತಂಡಗಳ ಆಟ ಮನಮೋಹಕವಾಗಿದೆ. Please, very good sir, very good, super. ಆಹಾ, ಅದ್ಭುತವಾದಂತಹ ಆಟವನ್ನು ಆಡ್ತಾ ಇದ್ದಾರೆ ನಮ್ಮ ಕೂಡ್ಲಿಗಿ. ಮತ್ತು ಆ ಚೆಂಡು ಅಂಕಣದ ಹೊರಕ್ಕೆ ಒಂದು ಪಾಯಿಂಟ್ ಅನ್ನು ಪಡೆದಂತಹ ಕೂಡ್ಲಿಗಿ ತಂಡಕ್ಕೆ ಧನ್ಯವಾದಗಳು. ಅಲ್ಲಿ ಯಾರ ತಲೆ ಕೂದಲಿಲ್ಲ, ಸ್ವಲ್ಪ ಸರ್ ಹೊರಗಿದ್ದು ಗಂಭೀರ ಇದಾವ. ಸೂರ್ಯನ ಕಿರಣಗಳು ನೇರವಾಗಿ ಹೋಗ್ತಾವ. ತಲೆ ಕೂದಲಿರ್ತಕ್ಕಂಥವ್ರು ದಯಮಾಡಿ ಟೋಪಿ ಹಾಕೊಂಡ್ರಿ. ಒಂದ್ ನಮ್ಮನೆ.
Prashant sir, ball push ಮಾಡ್ರಿ, ಲಾಂಗ್ ಹೊಡಿಬೇಡ್ರಿ. ಹಾ, ಲ್ಯಾಂಡ್ ಆಗ್ಲಿ ಹಂಗ. ಹಾ, ಹೊಡಿಬೇಕು, ಶಾಟ್ ಹೊಡೀರಿ.
ವಾವ್, ಸೂಪರ್ ಸರ್, ಅದ್ಭುತವಾದಂತಹ ಪ್ರದರ್ಶನ. ಹಂಗ ಅದು ಹುಲಿಯ. ನೀವು ಆಡ್ರಿ ಸರ್, ಆಡ್ರಿ ಸರ್, ಆಡ್ರಿ ಸರ್, ಕೈ ಬಿಟ್ಟಾಡ್ರಿ. ಮಧ್ಯಾಹ್ನದ ಮಜ್ಜಿಗೆ ವ್ಯವಸ್ಥೆಯನ್ನ ಮಲ್ಲಿಕಾರ್ಜುನ ಅವರು ಮಾಡ್ತಾ ಇದ್ದಾರೆ.
Sir Nisar sir.
ಅದ್ಭುತ ಅದ್ಭುತ ಆಟ, ಅದ್ಭುತ. ಯಾ
Wow, super sir, very good, very good, very good. ಹಾ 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 ಮತ್ತೊಂದು ಸಿಂಹದಂತೆ ಗರ್ಜಿಸಿ ಆಟವನ್ನು ಆಡ್ತಾ ಇದ್ದಾರೆ. ಓಪನ್ ವುಮೆನ್ಸ್ ಶಾಟ್ ಪುಟ್ ಮಹಿಳೆಯರಿಗಾಗಿ ದಯವಿಟ್ಟು ಆ ಕಾರಿನ ಹತ್ರ ಹೋಗ್ಬೇಕಂತ ಮಾಡ್ಕೊಳ್ತೀವಿ. Forty to fifty, fifty to sixty. Open open first ಮೂರು ಕಳಿಸ್ಬಿಡ್ತೀವಿ ಸರ್, ಮುಗಿಸ್ಬಿಡ್ರಿ.
ವಾವ್ ಸಚಿನ್ ಸರ್ ಅದ್ಭುತವಾದಂತಹ ಒಂದು ಶಾಟ್ ಅನ್ನು ಮಾಡಿದ್ದಾರೆ. ಅದ್ಭುತ. ಬೊಮ್ಮನಹಳ್ಳಿಗೆ ಪಾಯಿಂಟ್ ಬಂದೇ ಬರ್ತದೆ ಅಂತಕ್ಕಂಥ ನಂಬಿಕೆಯೊಂದಿಗೆ ಈಗ ಆಟ ಪ್ರಾರಂಭ. ಎಸ್, ಹೇಳಿಲ್ಲ ಬೊಮ್ಮನಹಳ್ಳಿಗೆ point.
Hadagali Hadagali throw ball.
Ball out.
Shot put for women, ದಯಮಾಡಿ ಹೋಗ್ರಿ. ಮಹಿಳೆಯರ ವಿಭಾಗದ ಶಾಟ್ ಪುಟ್ ಪ್ರಾರಂಭ ಆಗಿದೆ. ಅಲ್ಲಿ ಇಲ್ಲೇ ಪಕ್ಕಕ್ಕೆ.
ಇಲ್ಲಿ ಬಾರಣ, ಇಲ್ಲಿ ಬಾ, ಸೌಂಡ್ ಕೊಡೋಣ, ಸೌಂಡ್ ಕೊಡು. ಆಗ ಆಟ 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 ಗೆಲ್ಲಬೇಕು ಈ ಆಟ. ಸವಾಜ್. ಹೌದು ಹುಲಿಯ, ಹೌದವ, ಹೌದವ. ಹೇ, ಹೇ. ಆಹಾ, ಯಾವ ಮಾತಾಗಿ ಬಾಟಿ ಹಂಗಕ್ಕ.
ಹನುಮಂತಪ್ಪ, ಅನ್ವೇರಿ ಹನುಮಂತಪ್ಪ, ದಯವಿಟ್ಟು ವೇದಿಕೆ ಮುಂಭಾಗ ನಿಮಿಷ. ಅನ್ವೇರಿ ಹನುಮಂತಪ್ಪ, ಅನ್ವೇರಿ ಹನುಮಂತಪ್ಪ, ದಯವಿಟ್ಟು ಎಲ್ಲದಿಯ ಅಕ್ಬರ್ ಅಲಿ.
ಏ ರೌಂಡ್ ನೋಡಿ ಬರ್ರಪ್ಪ, ಇಲ್ಲಿ ಬರ್ರೋ ತಮ್ಮ, ಅಲ್ಲಿ ನೋಡಿ ಬರ್ರಿ, ರೌಂಡ್ ನೋಡಿ ಬರ್ರಿ, ಬೇರೆ ಅರ್ಥ ಆಗತ್ತದ. ಬರ್ರಿ, ನೆಳ್ಳ ಹಬ್ಬ ನೋಡಿ ಬರ್ರಿ, ಬರ್ರಿ. ಬಿಸಿಲೈತಿ ಅಣ್ಣ, ಏ ಅಣ್ಣ ಇಲ್ಲಿ ಬಾ, ತಪ್ಪಡಿ ಅಣ್ಣ.